ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ.
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್.
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್ ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ಮನೆಗೆ ಕಾಲಿಡುವಾಗ ಅಪ್ಪ ಅಮ್ಮ ಆಗಿರಿ ಚಾಪ್ಟರ್ ಹೆಸರು. ಇದಕ್ಕೂ ಕೂಡ ಒಂದು ಒಳ್ಳೆ ಲೈವ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಒಮ್ಮೆ ಒಂದು ಟಿ ವಿ ಕಾರ್ಯಕ್ರಮದಲ್ಲಿ ನನ್ನ ನೆಚ್ಚಿನ ಹೀರೋ ರಮೇಶ್ ಅರವಿಂದ್ ಅವರ ಮಗಳು ನಿರೂಪಕ್ ಮಗಳನ್ನು ನಿರೂಪಕರು ಪ್ರಶ್ನೆ ಕೇಳ್ತಾರೆ. ಓಕೆ, ಅದು ಓವರಾಲ್ ನಾನು ಹೇಳ್ಬಿಡ್ತೀನಿ. ಒಂದು ಪ್ರೋಗ್ರಾಮ್ ಬಂದಿತ್ತು, ಅದರಲ್ಲಿ ರಮೇಶ್ ಅರವಿಂದ್ ಸರ್ ಏನಿದ್ದಾರೆ ಆ್ಯಕ್ಟರ್, ಸೊ ಅವರ ಮಗಳು ನಿಹಾರಿಕಾ. ಸೊ ಆ ಹುಡುಗಿಗೆ ಒಂದು ಪ್ರಶ್ನೆ ಕೇಳ್ತಾರೆ, ನಿಮ್ಮ ತಂದೆ ಬಗ್ಗೆ ನಿಮ್ಗೇನು ಹೇಳೋಕ್ಕೆ ಇಷ್ಟಪಡ್ತೀರಾ, ಲೈಕ್ ಅವ್ರು ಅಷ್ಟೊಂದು ಬ್ಯುಸಿ ಇರ್ತಾರೆ, ಹೇಗೆ ನೀವು ಅವ್ರ ಜ ಅವ್ರ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡ್ತೀರಾ, ನಿಮಗೆ ಟೈಮ್ ಕೊಡ್ತಾರಾ, ನಿಮ್ಮ ತಂದೆ ಬಗ್ಗೆ ಏನಾದರೂ ಹೇಳ್ಬೋದಾ ಅಂತ ಕೇಳ್ತಾರೆ. ಆಗ ಆ ಹುಡುಗಿ ನಿಹಾರಿಕಾ ಹೇಳ್ತಾಳೆ, ಅವ್ರು ಎಷ್ಟೇ ಬ್ಯುಸಿ ಇದ್ದರೂ, ಕೆಲವೊಮ್ಮೆ ಎರಡು ಮೂರು ದಿನ ನಿರಂತರವಾಗಿ ಶೂಟಿಂಗ್ ಇದ್ದರೂ ಕೂಡ ನಮಗೆ ಅಂತ ಬಂದ ಮೇಲೆ ಒಂದು ಟೈಮ್ ಕೊಡ್ತಾರೆ. ಅವರು ನಟ, ನಿರ್ದೇಶಕ, ನಿರ್ಮಾಪಕ, ತಂತ್ರಜ್ಞಾನ ಇವೆಲ್ಲವನ್ನು ಬಾಗಿಲಿಂದ ಹೊರಗೆ ಬಿಟ್ಟು ಅಪ್ಪ ಅಪ್ಪ ಆಗಿ ಮಾತ್ರ ಬರ್ತಾರೆ. ನನಗೆ ಬುದ್ಧಿ ಬಂದಾಗಿಂದ ಇಲ್ಲಿವರೆಗೂ ಅವರು ಅಪ್ಪ ಆಗಿ ಮಾತ್ರ ನನಗೆ ಕಾಣಿಸಿದ್ದಾರೆ ಹೊರತು ಬೇರೆ ಯಾವುದು ಒಂದು ನಟ ಅಥವಾ ಗ್ರೇಟು, ಫಾಲೋವರ್, ಫೇಮಸ್ ಈ ಥರದ್ದು ಯಾವುದೂ ಅವ್ರು ನಮಗೆ ತೋರಿಸ್ಕೊಂಡಿಲ್ಲ. ಅವ್ರು ಕಂಪ್ಲೀಟ್ಲಿ ನಮಗೆ ಅಪ್ಪ ಆಗಿ ಮಾತ್ರನೇ ನಮಗೆ ಕಾಣಿಸ್ಕೊಂಡಿದ್ದಾರೆ, ಗಂಡ ಆಗಿ ಮಾತ್ರನೇ ನಮ್ಮ ತಾಯಿಗೆ ಕಾಣಿಸ್ಕೊಂಡಿದ್ದಾರೆ. ರಾತ್ರಿ ಇನ್ ಕೇಸ್ ಲೇಟ್ ಆದರೆ ರಾತ್ರಿಯ ಕೊನೆಯ ಗಳಿಗೆವರೆಗೂ ಕೂಡ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಬೆಳಗಿನ ಜಾವ ನಮಗೆ ನಾವು ಎದ್ದೊಳಕ್ಕಿಂತ ಮುಂಚೆ ಅವರು ಶೂಟಿಂಗ್ ಹೊರಡಬೇಕು ಅಂತಿದ್ರೆ ಬಂದು ನಮ್ಮ ರೂಮಿಗೆ ನಮಗೆ ಗುಡ್ ಮಾರ್ನಿಂಗ್ ವಿಶ್ ಹೇಳಿ, ನಾನು ಹೊರಡ್ತಾ ಇದ್ದೀನಿ ಅಂತ ಹೇಳಿ ನಮಗೆ ಮಾತಾಡಿಸ್ಬಿಟ್ಟೆ ಹೋಗ್ತಾರೆ. ಆ್ಯಂಡ್ ಅವರೊಂದು ಸಿಸ್ಟಮ್ ಮಾಡಿದ್ದಾರೆ, ಇನ್ ಕೇಸ್ ನನ್ನ ಹತ್ರ ಏನಾದರೂ ಹೇಳಬೇಕು ಅಂದಿದ್ದನ್ನು ಹೇಳ್ಕೊಳಕ್ಕಾಗದೇ ಇದ್ದಾಗ, ನಾವಿಬ್ಬರು ನೇರವಾಗಿ ಭೇಟಿ ಆಗದೇ ಇದ್ದಾಗ, ನನ್ನ ರೂಮಲ್ಲಿ ಒಂದು ನೋಟಿಸ್ ಬೋರ್ಡ್ ಇದೆ, ಅದರಲ್ಲಿ ನಿಮ್ಗೆ ಏನು ಬೇಕೋ ಅದನ್ನು ಬರೆದ್ಬಿಟ್ಟು ಅಲ್ಲಿ ಪೇಸ್ಟ್ ಮಾಡಿ ನಾನು ನೈಟ್ ಬಲ್ ಮಲಗಬೇಕಾದ್ರೆ ನೋಟಿಸ್ ಬೋರ್ಡ್ ನೋಡ್ತೀನಿ ಅಂತ ಅವರ ರಮೇಶ್ ಅರವಿಂದ್ ಸರ್ ಮಾಡಿದಾರಂತೆ ಅವ್ರ ಮನೇಲಿ ಒಂದು ಸಿಸ್ಟಮ್. ಸೊ ಮಕ್ಕಳು ಏನಾದರೂ ಬೇಕಿದ್ದರೆ ಅದನ್ನು ಬರೆದ್ಬಿಟ್ಟು ಅಲ್ಲಿ ಪೇಸ್ಟ್ ಮಾಡಿರ್ತಾರಂತೆ, ಇವ್ರು ಬಂದು ನೋಡಿ ಅದಕ್ಕೆ ಆನ್ಸರ್ ಕೊಟ್ಟು ಅಥವಾ ಏನು ಬೇಕೋ ಅದನ್ನು ಅರೇಂಜ್ ಮಾಡ್ತಾರಂತೆ ರಮೇಶ್ ಅರವಿಂದ್ ಸರ್. ಸೊ ಈ ರೀತಿ ನಮ್ಮ ತಂದೆ ನಮಗೆಲ್ಲೂ ಕೂಡ ಮಿಸ್ಸಿಂಗ್ ಅಂತ ನಮಗೆ ಅನಿಸಿಲ್ಲ, ಎಲ್ಲವನ್ನೂ ಅವ್ರು ನಮಗೆ ಫುಲ್ಫಿಲ್ ಮಾಡಿದ್ದಾರೆ. ಹಾಗೆ ನಮ್ಮ ತಂದೆ ಯಾವತ್ತೂ ಕೂಡ ನನಗೆ ನೋ ಅನ್ನೋ ಉತ್ತರನ ಹೇಳೇ ಇಲ್ಲ. ನಮ್ಮಪ್ಪ ಯಾವಾಗಲೂ ಕೂಡ ನಾನು ಟ್ರಿಪ್ ಹೋಗಬೇಕು ಅಂದರೆ, ನಾನು ಈ ಎಜುಕೇಷನ್ ತೊಗೊಬೇಕು, ನಾನು ಅದು ಮಾಡಬೇಕು, ಇದು ಮಾಡಬೇಕು, ಯಾವುದಕ್ಕೂ ನೋ ಅಂತ ಹೇಳಿಲ್ಲ. ಎಲ್ಲದಕ್ಕೂ ಗೋ ಅಹೆಡ್ ಅಂತಲೇ ನನ್ನ ಅಪ್ಪ ನನಗೆ ಹೇಳಿರೋದು. ಆದರೆ ಒಂದವರು ನನಗೆ ಹೇಳ್ತಾ ಇದ್ರು, ಅದೇನಂತ ಅಂದರೆ, ನೀನು ಎಲ್ಲೇ ಹೋಗು, ಏನೇ ಇರು, ಯಾವುದಾದ್ರೂ ನಿನ್ನಿಂದ ಅನಾಹುತ ಆಯಿತು, ನೀನೇ ಒಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ, ಅಥವಾ ನಿನಗೆ ಯಾರೋ ಏನೋ ಪ್ರಾಬ್ಲಮ್ ಮಾಡಿಬಿಟ್ರು, ಅದು ಎಂಥ ಪರಿಸ್ಥಿತಿಯಲ್ಲೂ ನೀನು ದಯವಿಟ್ಟು ನನ್ನ ಹತ್ರ ಫ್ರೆಂಡಾಗಿ ನಿನ್ನ ಪೊಸಿಷನ್ನ ನನ್ನ ಹತ್ರ ಹಂಚ್ಕೋ. ನಾನು ನಿನ್ನನ್ನು ಜಡ್ಜ್ ಮಾಡಲ್ಲ, ನೀನು ಏನು ಇದೆಯಾ ಅದನ್ನೇ ನಾನು ನೋಡ್ತೀನಿ, ಬೇರೆಯವರಿಂದ ನನಗೆ ನಿನ್ನ ವಿಷಯ ಗೊತ್ತಾಗಬಾರ್ದು, ನೀನೇ ನನ್ನ ಹತ್ರ ವಿಷಯ ಹೇಳಬೇಕು, ನಿನ್ನ ಫ್ರೀಡಮ್ಗೆ ನಾನು ಯಾವುದೇ ಕಾರಣಕ್ಕೂ ಅಡ್ಡಿ ಬರಲ್ಲ, ಬಟ್ ನೀನು ಏನೇ ವಿಷಯ ಇದ್ದರೂ ನೀವು ನನ್ನ ಹತ್ರ ಹೇಳಬೇಕು, ಅದು ಒಂದೇ ನನಗೆ ನೇರವಾಗಿ ನನ್ನ ಗಮನಕ್ಕೆ ತರಬೇಕು, ಅದು ಒಂದು ನನ್ನ ಒಂದು ನಿರೀಕ್ಷೆ. ಅದು ಏನಕ್ಕೆ ಅಂದರೆ, ನೀನೇನಾದರೂ ಪ್ರಾಬ್ಲಮ್ ಫೇಸ್ ಮಾಡೋಕ್ಕೆ ನಿನ್ನ ಕೈಲಿ ಆಗದೇ ಇದ್ದಾಗ ಆ್ಯಸ್ ಎ ಅಪ್ಪ ಆಗಿ ನಾನು ನಿನಗೆ ಫ್ರೆಂಡ್ ಆಗಿ ಗೈಡ್ ಮಾಡಬಹುದು ಅಂತ ಹೇಳಿದ್ರಂತೆ. ಸೊ ಇದನ್ನು ಕೇಳಿ ಎಷ್ಟು ಬೆಸ್ಟ್ ಪೇರೆಂಟಿಂಗ್ ಅಲ್ವಾ ಅಂತ ಅನಿಸಿದೆ. ಅದೇ ರೀತಿ ರಮೇಶರ ಮಗಳ ಮಾತುಗಳನ್ನು ಚರ್ಚಿಸ್ತಾ ಹೋದ ಜೊತೆಗೆ ಯಾವ ಮಕ್ಕಳಿಗೆ ತಂದೆ ತಾಯಿ ತಂದೆಯರು ಇಂತಹ ಅಭಯ ಹಸ್ತವಿದೆಯೋ, ನೀನು ಎಲ್ಲೇ ಹೋದರೂ ಏನೇ ತೊಂದರೆ ಸಿಲುಕಿಕೊಂಡ್ರು ನಿನ್ನ ಜೊತೆ ನಾನಿದ್ದೀನಿ ಅನ್ನುವ ಭದ್ರತಾ ಭಾವನೆ ಇರುವುದೋ ಅಂತಹ ಮಕ್ಕಳು ತಮ್ಮನ್ನು ತಾವು ಕಾಪಾಡಿಕೊಳ್ತಾರೆ. ಸೀರಿಯಸ್ ಆಗಿ ಹೇಳ್ತೀನಿ, I am so proud of my parents. ನಮ್ಮ ಪೇರೆಂಟ್ಸ್, ನನ್ನ ತಂದೆ ನನ್ನ ತಾಯಿ, ನನ್ನ ಅಣ್ಣಂಗೂ ನನಗೂ ಈ ಫ್ರೀಡಮ್ ಕೊಟ್ಟಿದ್ದರು. ಲಿಟ್ರಲಿ ನಮಗೆ ಎಲ್ಲೂ ಕೂಡ ಹೋಗಬೇಡ ಅಂತಲೇ ಇಲ್ಲ. ನಾನು ತುಂಬ ಚಿಕ್ಕದ್ರಿಂದನೂ ಲೈಕ್ ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂತ ತುಂಬ ಆಸೆ ನನಗೆ. ಲೈಕ್ ಸ್ಪೋರ್ಟ್ಸ್, ಲೈಕ್ ನ್ಯಾಷನಲ್ಸ್ ಮಾಡಬೇಕು, ಡಾನ್ಸಲ್ಲಿ ಮಾಡಬೇಕು, ಎಲ್ಲದರಲ್ಲೂ ಕೂಡ. ಎಲ್ಲೂ ನನ್ನ ಪೇರೆಂಟ್ಸ್ ನನಗೆ ನೋ ಅಂದಿಲ್ಲ. ನಾನು ಹೇಗೆ ಅಂತ ಅಂದರೆ, ಎಲ್ಲಾದರೂ ಫ್ರೆಂಡ್ಸ್ ಜೊತೆ ಟ್ರಿಪ್, ನಾವೆಲ್ಲ ಟ್ರಿಪ್ ಹೋಗ್ತಾನೆ ಇರ್ತಾಯಿದ್ವಿ. ಸೊ ಫ್ರೆಂಡ್ಸ್ ಜೊತೆ ನಾನು ಟ್ರಿಪ್ ಹೋಗಬೇಕು ಅಂದರೆ ಎಲ್ಲ ಪ್ಯಾಕ್ ಮಾಡ್ಕೊಂಡೆಲ್ಲ ಆದಮೇಲೆ, ಅಮ್ಮ ನಾಳೆ ನಾನು ಟ್ರಿಪ್ ಹೋಗ್ತಾ ಇದ್ದೀನಿ ಅಂದರೆ, ಹ್ಞೂ ಆಯಿತು ಹೋಗ್ಬಾ. ಸೊ ಎಲ್ಲಿಗೆ ಹೋಗ್ತಿದ್ಯಾ, ಯಾರ ಜೊತೆ ಹೋಗ್ತಿದ್ಯಾ, ಹುಡುಗರು ಬರ್ತಾ ಇದ್ದಾರಾ, ಹುಡುಗೀರು ಬರ್ತಾ ಇದ್ದಾರಾ, ಏನೂ ಕೇಳ್ತಾ ಇರಲಿಲ್ಲ. ಬಟ್ ಸತ್ಯ ಹೇಳ್ತೀನಿ, ನಮ್ಮಪ್ಪ ನಮ್ಮಮ್ಮ ನಂಗೆ ಹೇಳಿದ್ದಿಷ್ಟೇ, ನಿನ್ನನ್ನು ನಾವು ನಂಬ್ತೀವಿ ಆ್ಯಂಡ್ ನಿನಗೆ ನಾನು ಫುಲ್ ಫ್ರೀಡಮ್ ಕೊಟ್ಟಿದ್ದೀವಿ, ಆ್ಯಂಡ್ ನೀನು ನಿನ್ನ ಲೈಫಲ್ಲಿ ಏನು ಸರಿ ಏನು ತಪ್ಪು ಅದನ್ನು ನೋಡೋ ಅಷ್ಟು ಮೆಚ್ಯೂರಿಟಿ ನಿನಗಿದೆ. ಲೈಫಲ್ಲಿ ಏನೇ ಪ್ರಾಬ್ಲಮ್ ಆದರೂ ನಾವಿದ್ದೀವಿ, ನೀನೇ ತಪ್ಪು ಮಾಡಿದ್ರೂ ನಾವಿದ್ದೀವಿ, ನಿನಗೆ ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಬಂದು ನಮ್ಮ ಹತ್ರ ಹೇಳ್ಕೊ, ನಾವು ಅದನ್ನು ನಿಮ್ಮ ಜೊತೇಲಿ ನಿಂತ್ಕೋತೀವಿ, ಯಾರು ಏನೇ ಹೇಳಿದ್ರು ನಾವು ನಂಬಲ್ಲ, ನಾನು ನಿಮ್ಮನ್ನು ನಿನ್ನನ್ನು ಮಾತ್ರ ನಂಬ್ತೀನಿ ಅಂತ ನಮ್ಮಪ್ಪ ನಮ್ಮಮ್ಮ ಇಬ್ಬರೂ ನಮಗೆ ಕೊಟ್ಟಂಥ ಧೈರ್ಯ ಇದೆಯಲ್ಲ. ನನ್ನಪ್ಪ ಜಾಸ್ತಿ ಇದನ್ನು ಹೇಳಿಲ್ಲ, ಬಟ್ ಅವ್ರ ಬಿಹೇವಿಯರೇ ಆಗಿದೆ. ನಮ್ಮಮ್ಮ ಇದನ್ನು ಹೇಳಿದರು ನನಗೆ. ಆ್ಯಂಡ್ ಈ ನೇಚರ್ ನನಗೂ ನಮ್ಮ ಅಣ್ಣಂಗೂ ಹೆಂಗೆ ಡೆವಲಪ್ ಆಯಿತು ಅಂದರೆ, ನನ್ನ ಅಣ್ಣ ಓದೋದಕ್ಕೆ ಬೇರೆ ಕಡೆ ಹೋಗಿದ್ದ, ನನ್ನ ಫಸ್ಟ್ ಪಿ ಯು ಟೈಮಲ್ಲಿ, ನಾನು first P U second P U ಟೈಮಲ್ಲಿ ನಮ್ಮ ಅಣ್ಣ ನನ್ನ ಜೊತೇಲಿರಲಿಲ್ಲ, ಅವ್ನು ಬೇರೆ ಕಡೆ ಓದೋಕ್ಕೆ ಹೋಗಿದ್ದ. ಅವನು ವೀಕ್ಲಿ ಒನ್ಸ್ ಬರ್ತಾ ಇದ್ದ, ಸ್ಯಾಟರ್ಡೇ ಬರ್ತಾ ಇದ್ದ ನೈಟು. ಬಂದಾಗ ಒಂದ್ಸಲ ನಾನು ನಮ್ಮಣ್ಣ ಮಾತಾಡಿದ್ದು ನಂಗೆ ಇವತ್ತಿಗೂ ನೆನಪಿದೆ. ಹೊರಗಡೆ ಬಾಲ್ಕನಿಯಲ್ಲಿ, I mean ಆಚೆಗಡೆ ಟೆರೆಸ್ ಮೇಲೆ ಚೇರ್ ಹಾಕ್ಕೊಂಡು ನಮ್ಮಣ್ಣ ನಂಗೊಂದು ಮಾತು ಹೇಳಿದ್ದ, ನೀನು ಯಾವುದಾದ್ರೂ ಹುಡುಗನ ಪ್ರೀತಿಸಿದ್ರೆ ಅಥವಾ ನಿಂಗೆ ಯಾರಾದರೂ ಹುಡುಗ ಬಂದು ಪ್ರಪೋಸ್ ಮಾಡಿದ್ರೆ ನೀನು ಒಂದು ಮಾತು ನನಗೆ ಹೇಳು, ನನಗೆ ವಿಷಯ ಹೇಳು, ನಾನು ಆ ಹುಡುಗನ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತೀನಿ, ಅವ್ನು ಹೇಗೆ ನಿಜವಾಗ್ಲೂ ಒಳ್ಳೆಯವನ, ನಿಜವಾಗ್ಲೂ ನಿನ್ನ ಪ್ರೀತಿಸ್ತಾ ಇದ್ದಾನ, ನಿಮ್ಮ ಪ್ರೀತಿ ಪ್ಯೂರ್ ಆಗಿದೆಯಾ ಅಥವಾ ಅವನೇನಾದರೂ ನಿನ್ನ ಮಿಸ್ಯೂಸ್ ಮಾಡ್ಕೊಳ್ತಾನೆ, ಆ ಥರ ಏನಾದರೂ ಇದೆಯಾ ಅಂತ ನಾನು ಒಂದ್ಸಲ ಸುಮ್ಮನೆ ಕ್ರಾಸ್ ಚೆಕ್ ಮಾಡ್ತೀನಿ. ಅವ್ನು ಸರಿ ಅಂತ ಅನಿಸಿದ್ರೆ ನಾನು ಖಂಡಿತವಾಗ್ಲೂ ನಾನು ಸಪೋರ್ಟ್ ಮಾಡ್ತೀನಿ ನಿನಗೆ, ಬಟ್ ನೀನು ನನ್ನ ಹತ್ರ ಹೇಳ್ಕೋ ಅಂತ ಹೇಳಿ ನನ್ನ ಅಣ್ಣ ನನಗೆ ಹೇಳಿದ್ದ. ಅವನು ಮಾತಾಡಿರೋ ಪ್ರತಿ ಮಾತು ನಮ್ಮ ಅಪ್ಪ ಅಮ್ಮನ ಮಾತೆ, ಅವನಿಗೂ ಕೂಡ ಅದೇ ಬಂದಿದೆ. ಆ್ಯಂಡ್ ನಮ್ಮ ಮನೇಲಿ ನಾವೆಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ ಆ ಒಂದು ಇದರಲ್ಲಿ. ಅಫ್ಕೋರ್ಸ್ ತುಂಬ ಜನ ಹುಡುಗರು ನಂಗೆ ಪ್ರಪೋಸ್ ಮಾಡೋರು ನಮ್ಮ ಅಣ್ಣನ ನೋಡೇ ಹೆದರ್ಕೊಳ್ತಾ ಇದ್ರು ಕೂಡ. ಬಟ್ ಅವನು ಅಷ್ಟು ನಮ್ಮ ಜೊತೆ, ಈಗ ಅವನು ತುಂಬ ಫ್ರೆಂಡ್ಲಿ ಇದ್ದಾನೆ, ಅವಾಗ ಅಷ್ಟು ಫ್ರೆಂಡ್ಲಿ ಇರಲಿಲ್ಲ. ಸೊ ಅವ್ನು ನನಗಿದು ಹೇಳಿದ್ದು ಅವ್ನು ಮರ್ತಿದ್ದಾನೋ ಇಲ್ವೋ ಗೊತ್ತಿಲ್ಲ, ನನಗೆ ನೆನಪಿದೆ. ಆ ಒಂದು ಸ್ಟ್ರೆಂತ್ ಇದೆಯಲ್ಲ, ಇಲ್ಲ ನನ್ನ ನಂಗೆ ತುಂಬ ಜನ ಹುಡುಗರ ಫ್ರೆಂಡ್ಸು ಹುಡುಗಿರ ಫ್ರೆಂಡ್ಸ್ ತುಂಬ ಜನ ಇದ್ದರು. ಬಟ್ ಸ್ಟಿಲ್ ನನ್ನ ಪೇರೆಂಟ್ಸ್ ಕೊಟ್ಟಿರೋ ಆ ಒಂದು ಏನು ಹೇಳ್ತಾರೆ ಫ್ರೀಡಮ್ನ ನಾನು ಕರೆಕ್ಟಾಗಿ ಯೂಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಾನು ಅದಕ್ಕೆ ರೆಸ್ಪೆಕ್ಟ್ ಖಂಡಿತ ತಂದಿದ್ದೀನಿ. ಲೈಕ್ ನಾನು ಏನೇ ತಪ್ಪು ಮಾಡಿದ್ರು ಅದನ್ನು ಮತ್ತೆ ಅವರು ಓಕೆ ಕಾಮ್ ಡೌನ್, ತಪ್ಪಾಗಿದೆ, that's okay, ಅವ್ರು ಕೊಡ್ತಾ ಇದ್ದಿದ್ದು ಆ ಸ್ಟ್ರೆಂತ್ ಇದೆಯಲ್ಲ, ಅದು ಯಾರ ಕೈಲೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಈಚ್ ಆ್ಯಂಡ್ ಎವ್ರಿ ಪೇರೆಂಟ್ಸ್ ದಯವಿಟ್ಟು ಮಕ್ಳಿಗೆ ಅದನ್ನು ಮಾಡಿ. ನನ್ನ ತಂದೆ ತಾಯಿ ನನ್ನ ಜೊತೆಯಲ್ಲಿದ್ದಾರೆ ಅನ್ನೋ ನಂಬಿಕೆ ಮಕ್ಕಳಲ್ಲಿ ಕ್ರಿಯೇಟ್ ಆಗಬೇಕು. ಜೊತೆಗೆ ಮಕ್ಕಳಲ್ಲಿ ಜ್ಞಾನನೂ ಕೊಡಬೇಕು. ನಿನ್ನಿಂದ ಯಾರಿಗೂ ಬೇಜಾರಾಗಬಾರ್ದು, ನೀನು ಯಾರಿಗೂ ನೋವು ಮಾಡಬಾರ್ದು, ನಿನಗೂ ನೋವು ಮಾಡ್ಕೋಬಾರ್ದು, ಈ ಥರ ನಾಲೆಜು ಕೊಡಬೇಕು. ಜೊತೆಗೆ ನಾನು ಇದ್ದೀನಿ ಅಂತ ಹೇಳಬೇಕು. ತಪ್ಪು ಮಾಡಿದಾಗ ಅಮ್ಮ ನಾ ಹಿಂಗೆ ಮಾಡಿಬಿಟ್ಟೆ ಅಂದಾಗ ಆಯಿತು ಅಂತ ಅಷ್ಟು ಹೇಳೋಕೆ ರೆಡಿ ಇರಬೇಕು. ಅವಾಗ ಮತ್ತೆ ನೆಕ್ಸ್ಟ್ ಡೇ ನಮಗೆ ಮತ್ತೆ ಪ್ರೋತ್ಸಾಹ ಕೊಡಬೇಕು. ಪದೇ ಪದೇ ಅದನ್ನು ಕುಕ್ಕಿ ಕುಕ್ಕಿ ಮಾತಾಡೋದು ಅಲ್ಲ. ಅಫ್ಕೋರ್ಸ್ ನನ್ನ ಪೇರೆಂಟ್ಸ್ ಅದನ್ನು ಮಾಡಿದ್ದಾರೆ, ನನಗೆ ಅದಕ್ಕೆ ತುಂಬ ಪ್ರೌಡ್ ಇದೆ. ಓಕೆ, ಆ್ಯಂಡ್ ನನ್ನ ಅಣ್ಣ ಕೂಡ ನನಗದನ್ನು ಹೇಳಿದ್ದು. ಮೇ ಬಿ ಈ ನಮ್ಮಪ್ಪ ನಮ್ಮಮ್ಮ ನಮ್ಮಣ್ಣ ಲೈಕ್ ಇವರೆಲ್ಲ ಹಿಂಗೆ ಹೇಳಿ ಹೇಳಿ ನನ್ನ ಒಂದು ಸಾಫ್ಟ್ವೇರು ಕ್ರಿಯೇಟ್ ಆಗಿ ಇವತ್ತು ನಾನು ನನ್ನ ಮಗನ ಜೊತೆ ಕೆಲವು ಬಿಹೇವಿಯರು ಮೇ ಬಿ ನನ್ನ ಪೇರೆಂಟ್ಸಿಂದನೇ ಬಂದಿದೆ ಅದು. ಓಕೆ, ಸೊ ಅದಕ್ಕೆ ಮಕ್ಕಳು ಪೇರೆಂಟ್ಸ್ ತುಂಬ ಇಂಪಾರ್ಟೆಂಟ್ ಆಗ್ತಾರೆ ಮಕ್ಕಳ ಲೈಫಲ್ಲಿ. ಅದೇ ರೀತಿ ರಮೇಶ್ ಅವರ ಮಾತಿನಲ್ಲಿದ್ದ ಇನ್ನೊಂದು ವಿಷಯ ಏನಂದರೆ, ರಮೇಶ್ ಅರವಿಂದ್ ಅವ್ರ ಮಾತಲ್ಲಿ, ನಾವು ದಿನದಲ್ಲಿ ಎಷ್ಟೇ ಬ್ಯುಸಿಯಾಗಿದ್ದರೂ ಗಂಡ ಹೆಂಡತಿಗೆಂದು ಮಕ್ಕಳಿಗೆಂದು ಸ್ವಲ್ಪ ಸಮಯವನ್ನು ಮೀಸಲಿಡುವುದು ಬಹಳ ಅವಶ್ಯಕ. ಅದಕ್ಕೆ ಹೇಳ್ತಾರೆ, a busy man has time for everyone. ತುಂಬ ಬ್ಯುಸಿ ಇರೋ ವ್ಯಕ್ತಿಗೆ ಎಲ್ರಿಗೂ ಕೊಡೋಕ್ಕೆ ಟೈಮ್ ಇರುತ್ತೆ, ಆದರೆ ಕುಟುಂಬಕ್ಕೆ ಕೊಡೋಕ್ಕೆ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಬಟ್ ಅದನ್ನೇ ಕೊಡಬೇಕಾಗಿರೋದು. ಮಕ್ಕಳು ಬಯಸುವುದು ನಾವು ಅವರೊಂದಿಗೆ ಕಳೆಯುವ ಸಮಯವನ್ನು, ಅವರಿಗಾಗಿ ಕಳೆಯುವ ಸಮಯವನ್ನಲ್ಲ. ಓಕೆ, ಅಂದರೆ ಅವರೊಂದಿಗೆ ಕಳೆಯುವಂಥ ಸಮಯನ ಮಕ್ಕಳನ್ನ ಮಕ್ಕಳು ನೋಡ್ತಾರೆ ಹೊರತು ಅವರಿಗೋಸ್ಕರ ನಾವು ಕಳೀತಾ ಇರೋ ಸಮಯದ ಬಗ್ಗೆ ಮಕ್ಳಿಗೆ ಗೊತ್ತಾಗಲ್ಲ ಅಂತ. ಹಾಗಾಗಿ ಮಕ್ಕಳಿಗಾಗಿ ನಾವು ಕಷ್ಟ ಕಷ್ಟಪಟ್ಟು ಹಗಲು ರಾತ್ರಿ ದುಡಿಯೋದು ಮಕ್ಕಳಿಗಾಗಿ ಅಲ್ವಾ? ಇದು ಮಕ್ಕಳಿಗೆ ಯಾಕೆ ಅರ್ಥ ಆಗಲ್ಲ ಸರ್ ಅಂತ ನೀವು ಕೇಳೋದಾದರೆ, ಮಕ್ಕಳಿಗೋಸ್ಕರ ಹಗಲು ರಾತ್ರಿ ದುಡಿಯುವುದರ ಜೊತೆ ಮಕ್ಕಳ ಜೊತೆ ದಿನಕ್ಕೆ ಒಂದು ಗಂಟೆ ಅಥವಾ ಅರ್ಧ ಗಂಟೆ ಆದರೂ ಸಮಯ ಕೊಡಿ. ಅದು ಸಾಧ್ಯವಾಗಿಲ್ಲ ಅಂದರೆ ಒಂದು ಒಲವಿನ ಒಲವು ತುಂಬಿದ ಪತ್ರದ ಮೂಲಕನಾದರೂ ಕೂಡ ಅವ್ರ ಜೊತೆ ಮಾತಾಡಿ. ಅವರಿಗೆ ಸಮಯದ ಅಭಾವ, ಅಸಹಾಯಕತೆ ಇದ್ಯಾವುದು ತಿಳಿಸಬಾರ್ದು. ಫೋನ್ ಕಾಲ್ ಮಾಡಿ ಆದರೂ ಕೂಡ ನಿಮ್ಮ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡಿ ಅಂತ ರಮೇಶ್ ಅರವಿಂದ್ ಸರ್ ಒಂದು ಪ್ರೋಗ್ರಾಮಲ್ಲಿ ಹೇಳಿದ್ದಾರೆ. ಕೆಲವೊಮ್ಮೆ ನಾವು ನಮ್ಮ ಕೆಲಸಗಳಲ್ಲಿ ಮುಖವಾಡಗಳನ್ನು ಕಳಚದೆ ಅಲ್ಲಿಯ ಒತ್ತಡಗಳನ್ನು ತಲೆಯಲ್ಲಿ ತುಂಬಿಕೊಂಡು ನೇರವಾಗಿ ಮನೆಗೆ ಇಂಜಿನಿಯರ್ ಆಗಿ, ಡಾಕ್ಟರ್ ಆಗಿ, ಟೀಚರ್ ಆಗಿ, ಪೊಲೀಸ್ ಆಗಿ, ರಾಜಕಾರಣಿಯಾಗಿ ಬಂದು ಬಿಡ್ತೇವೆ. ಹಾಗ ಹಾಗಾದಲ್ಲಿ ಮಕ್ಕಳಿಗೆ ಬೇಕಾದ ಅಪ್ಪನೋ ಅಮ್ಮನೋ ಅಲ್ಲಿ ಮಿಸ್ ಆಗಿ ಬಿಡ್ತಾರೆ. ಕೆಲವೊಮ್ಮೆ ಇವು ವಿಚಿತ್ರವೇನೆಂದರೆ ವಿಚಿತ್ರವೆನಿಸಿದರೂ ಸತ್ಯ. ಊರಿಗೆಲ್ಲ ಹೆಸರುವಾಸಿಯಾದ ಶಿಸ್ತಿನ ಮನುಷ್ಯ ಎನಿಸಿಕೊಂಡ ಹಲವು ವಿದ್ಯಾರ್ಥಿಗಳ ಬಾಳು ಬೆಳಗಿದ ಶಿಕ್ಷಕನೇ ತನ್ನ ಮಗನ ಪಾಲಿಗೆ ದೊಡ್ಡ ವಿಲನ್ ಆಗಿ ಬಿಡ್ತಾನೆ. ಕಾರಣ ಇಷ್ಟೇ, ಆತನ ಮನೆಯಲ್ಲೂ ಶಿಕ್ಷಕನಾಗೇ ಇರ್ತಾನೆ. ಅದು ಸಲ್ಲದು. ಮಕ್ಕಳಿಗೆ ಮನೆಯಲ್ಲಿ ಕೇವಲ ಅಪ್ಪ ಅಮ್ಮ ಆಗಿ ಇರಬೇಕು ಅಷ್ಟೆ. ಪ್ರೀತಿ, ವಿಶ್ವಾಸ, ಭದ್ರತಾ ಭಾವನೆ, ಮಮತೆ ಹೇರಳವಾಗಿ ಸಿಗಬೇಕು. ನಾವು ವೃತ್ತಿಯ ಉಡುಗೆ ತೊಡುಗೆಗಳನ್ನು ಮನಸ್ಸಿನಲ್ಲಿ ಧರಿಸದೆ ಮನೆಯ ಮನೆಗೆ ಬಂದರೆ ಮಕ್ಕಳ ಜೊತೆಗೆ ಆಡಲು ಸಾಧ್ಯವಾಗುವುದಿಲ್ಲ. ಅದನ್ನು ಹಾಕ್ಕೊಂಡು ಮನೆಗೆ ಬಂದರೆ ಅವರಿಗೆ ಆನೆ ಕುದುರೆಯಾಗಲು ಸಾಧ್ಯವಿಲ್ಲ. ಅವರ ಜೊತೆ ಸೇರಿ ಕೇಕೆ ಹಾಕಿ ಕ್ರಿಕೆಟ್ ಆಡಲು ಆಗುವುದಿಲ್ಲ. ಸಾಧ್ಯವಾಗುವುದು ಒಂದೇ, ಆಫೀಸಿನ ಒತ್ತಡಗಳನ್ನೆಲ್ಲ ಮಡದಿಯ ಮೇಲೆ, ಮಕ್ಕಳ ಮೇಲೆ ಹೇರಿ ಚೀರಾಡಿ ಅವರಲ್ಲಿ ಯಾವ ತಪ್ಪು ಸಿಗದಿದ್ರೂ ಕೊನೆಗೆ ಪ್ರೋಗ್ರೆಸ್ ರಿಪೋರ್ಟು, ಹೋಮ್ವರ್ಕು, ಶಾಲೆಯ ಮೆಮೊ ವಿಷಯ ಹೊರಗೆ ತೆಗೆದು ಕೂಗಾಡಿ ಮನೆಯ ಶಾಂತಿಯನ್ನು ನಾವು ಹಾಳು ಮಾಡ್ತಾ ಇದ್ದೀವಿ. ಸ್ವಾತಂತ್ರ್ಯ ಅಂದರೆ ಜವಾಬ್ದಾರಿ, ತನ್ನ ಹಾಗೂ ಇತರರೆಡೆಗೆ ಜವಾಬ್ದಾರಿ. ಸ್ವಾತಂತ್ರ್ಯ ಕೊಟ್ಟರೆ ಜವಾಬ್ದಾರಿಯನ್ನೂ ಕೊಟ್ಟಂತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ ಚಾಪ್ಟರು. ಮನೆಗೆ ಕಾಲಿಡುವಾಗ ಅಪ್ಪ ಅಮ್ಮ ಆಗಿರಿ. ಆ್ಯಂಡ್ ಇದು ಖಂಡಿತ ಹೌದು, ನಮ್ಮಪ್ಪ ಅಮ್ಮ ನಮ್ಗೆ ಅಪ್ಪ ಅಮ್ಮನೇ ಆಗಿದ್ರು ಒಂದು. ಆ್ಯಂಡ್ ಎರಡನೇದು, ಇವತ್ತು ನಾನು ನೋಡ್ತೀನಿ ನನ್ನ ಹಸ್ಬೆಂಡ್ ಕೂಡ ಲೈಕ್ ಅವ್ರಿಗೆ ಎಷ್ಟೇ ಬ್ಯುಸಿ ಇರಲಿ, ಏನೇ ಇರಲಿ, ಮನೆಗೆ ಬಂದ ತಕ್ಷಣ ಅವನ್ ಅವನ್ನ ಲೈಕ್ ಹುಲಿ ಹುಲಿ ಆಟ ಅಂತೆ, ಆನೆ ಆಟ ಅಂತೆ. ನಾನು ಮತ್ತು ಅವರು ಇಬ್ಬರು ಪ್ರಾಣಿಗಳು, ಇವನು ನಮ್ಮನ್ನು ಸಾಕ್ತಾ ಇರ್ತಾನಂತೆ, ನಮಗೆ ಹುಲ್ಲು ತಂದು ಹಾಕ್ತಾನಂತೆ, ಇದೆಲ್ಲ ಮಾಡ್ತಾ ಇರ್ತಾನೆ ನಮ್ಮ ಮಗ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಹಾಗೆ ಆಟ ಆಡ್ತಾ ಇರ್ತೀವಿ. ಟು ಬಿ ಫ್ರ್ಯಾಂಕ್, ನನ್ನ ಗೇಮ್ ಬೇರೆ ಥರ, ನನ್ನ ಹಸ್ಬೆಂಡ್ ಗೇಮ್ ಬೇರೆ ಥರ. ನನ್ನ ಹಸ್ಬೆಂಡ್ ಅವನ ಜೊತೆ ಚೆನ್ನಾಗಿ ಆಡ್ತಾರೆ, ಓಕೆ, ಇನ್ನೂ ಚೆನ್ನಾಗಿ ಆಡ್ತಾರೆ. ಅಂದರೆ ಕ್ರಿಕೆಟ್ ಆಡೋದು, ಮನೆಯಲ್ಲೇ ಫುಲ್ ಬಾಲೆಲ್ಲ ಹೊಡೆದಾಡ್ತಾ ಇರ್ತಾರೆ. ಇವರು ಅವನ ಥರನೇ ಅಲ್ಲಿ ಇಲ್ಲಿ ಬಾಲ್ ಹೊಡಿತಾರೆ. ನಾವು ಹೇಳ್ತೀವಿ ಮೇಲೋಗಾಡಿ ಮೇಲೋಗಾಡಿ ಅಂತ ಹೇಳ್ತಾ ಇರ್ತೀವಿ. ಸೊ ಆ ಒಂದು ಎಷ್ಟೇ ಹನ್ನೊಂದು ಗಂಟೆಗೆ ಬಂದರೂ ಅವ್ನು ಕಾಯ್ತಾನೆ, ಅಪ್ಪ ಫೋನ್ ಮಾಡಿ ಎಲ್ಲಿದ್ದಾರೆ ಕೇಳಿ ಅಂತ. ಎಷ್ಟೊತ್ತಾಗತ್ತೆ ಅನ್ ಅಪ್ಪ ನೀವು ಬರೋ ತನಕ ನಾ ಎದ್ದಿರಲಾ ಅಂತ ಕೇಳ್ತಾನೆ ಇವನು. ಯಾಕೆ ಅಂದರೆ ಹುಲಿ ಹುಲಿ ಆಟ ಆಡೋಕ್ಕೆ ಅಂತ. ಎಷ್ಟೋ ಟೈಮ್ ಈ ಫ್ರೈಡೇ ಈವ್ನಿಂಗ್ ಆದರೆ ಅವ್ನು ಮಲಗಲ್ಲ, ಅವರಪ್ಪ ಬಂದು ಅವನ್ನ ಆಟ ಆಡಿಸಿ. ಆ್ಯಂಡ್ ಅವರಪ್ಪ ಮಾತ್ರ ಅಲ್ಲ, ನಮ್ಮ ಅಣ್ಣ, ನನ್ನ ಅತ್ತಿಗೆ, ನಮ್ಮಪ್ಪ ನಮ್ಮಪ್ಪ.
ಓಕೆ, ನಮ್ಮಪ್ಪನೂ ನನ್ನ ಜೊತೆ ಕರಡಿ ಕರಡಿ ಹುಲಿ ಹುಲಿ ಎಲ್ಲ ಆಟ ಆಡಿದ್ದಾರೆ. ಎಷ್ಟೇ ಬ್ಯುಸಿ ಇದ್ರೂ ಆ ಶನಿವಾರ ಭಾನುವಾರ ಹೆಗಲ ಮೇಲೆ ಹತ್ಕೊಂಡ್ಕೊಂಡು ಇವತ್ತಿಗೂ ಹಳೆಯ ಫೋಟೋಸ್ಗಳನ್ನ ನೋಡಿದ್ರೆ ಅಷ್ಟು ಖುಷಿ ಆಗುತ್ತೆ. ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ತಂದೆ ತಾಯಿ ಮಕ್ಕಳಿಗೆ ಕೊಡ್ಬೋದಾದಂತಹ ನಿಜವಾದ ಉಡುಗೊರೆ ಅಂದರೆ ಅದು ಪ್ರೀತಿ ಮತ್ತು ಸಮಯ. ಅದು ಅಪ್ಪ ಅಮ್ಮ ಆಗಿನೇ ಕೊಡಬೇಕೇ ಹೊರತು ಬೇರೆ ಯಾವ ಒಂದು ಕ್ಯಾರೆಕ್ಟರ್ ಆಗಿ ಅಲ್ಲ. ನೀವು ಎಂಥ ದೊಡ್ಡ ಫೇಮಸ್ಸೇ ಆಗಿರಿ, ನಿಮ್ಮ ಮಕ್ಕಳ ಮುಂದೆ ಅಪ್ಪ ಅಮ್ಮ ಆಗಿರಿ. ಅವತ್ತು ಮಾತ್ರ ಇಡೀ ಜಗತ್ತಿನ ಮುಂದೆ ನಿಮ್ಮ ಬಗ್ಗೆ ನಿಮ್ಮ ಮಕ್ಕಳಿಗೆ ಹೆಮ್ಮೆ ಅನಿಸುತ್ತೆ. ಆ್ಯಂಡ್ ಜನರು ನಿಮಗೆ ಮರ್ಯಾದೆ ಕೊಡ್ತಿರ್ತಾರೆ, ಬಟ್ ನೀವು ಮನೇಲಿ ಅವ್ರಿಗೇನು ಕೊಡ್ತೀರಾ ಅದೇ ಅವ್ರು ನಿಮಗೆ ರಿಪ್ಲೈ ವಾಪಸ್ ಕೊಡ್ತಾ ಇರ್ತಾರೆ. ಹಾಗಾಗಿ ಮನೆಗೆ ಬಂದಾಗ ಅಪ್ಪ ಅಮ್ಮ ಆಗಿರಿ. ನಿಮ್ಮ ಮ ನಿಮ್ಮ ಪೇರೆಂಟ್ಸ್ ನಿಮಗೆ ಸ್ವಾತಂತ್ರ್ಯ ಕೊಟ್ಟಿದ್ರೆ ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ, ಅವ್ರಿಗೊಂದು thanks ಹೇಳಿ. ಕೊಡೋಕ್ಕಾಗಿಲ್ಲ ಅಂದರೆ ಪಾಪ ಅವರಲ್ಲಿ ಈ ಜ್ಞಾನ ಇರಲಿಲ್ವಲ್ಲ, ಸಿಗಬೇಕಿತ್ತಲ್ವಾ ಅಂತ ಅಂದ್ಕೊಂಡು ಕ್ಷಮಿಸ್ಬಿಡಿ. ಈಗ ನೀವು ನಿಮ್ಮ ಮಕ್ಕಳಿಗೆ ಹೇಗೆ ನೋಡ್ಕೊತೀರಾ ಅಂತ ನೋಡಿ. ಆಲ್ರೆಡಿ ನಿಮ್ಮ ಮಕ್ಕಳು ಬೆಳೆದು ದೊಡ್ಡವರಾಗ್ಬಿಟ್ಟಿದ್ದಾರೆ ಅಂದರೆ, ಅಯ್ಯೋ ನನಗೂ ಕೂಡ ಆ ಟೈಮಲ್ಲಿ ನಾಲೆಜ್ ಇಲ್ಲದೆ ನಾನು ಬೆಳೆಸಿದ್ದೀನಿ ಅಲ್ವಾ, ಬಟ್ ನೆಕ್ಸ್ಟ್ ನನ್ನ ಮೊಮ್ಮಕ್ಕಳಿಗಾದರೂ ಅಥವಾ ನನ್ನ ಮಕ್ಕಳಾದರೂ ನೆಕ್ಸ್ಟ್ ಜನ್ರೇಷನ್ ಈ ರೀತಿ ಆದ್ರೂ ನಾಲೆಜ್ ತೊಗೊಂಡು ಬದುಕಲಿ ಅಂತ ನೀವು ಸಮಾಧಾನ ಮಾಡ್ಕೊಳ್ಳಿ. ಓವರಾಲ್ ಎಲ್ಲರಿಗೂ ಹೇಳಿದ್ದೀನಿ, because ಕೇಳಿದ್ಮೇಲೆ ಅಯ್ಯೋ ನನಗೆ ಇವಾಗ ಸಿಕ್ತಲ್ಲ ಅಂತ ನಿಮಗೆ ಬೇಜಾರಾಗಬಾರ್ದು ಅಂತ. ಸೊ ಮನೆಗೆ ಹೋಗೋಕ್ಕೆ ಮುಂಚೆ ಅಪ್ಪ ಅಮ್ಮ ಆಗಿರಿ. Thank you.